ಅಂಜನಾದ್ರಿ ಸ್ಥಳ ಪರಿಚಯ ಮತ್ತು ಮಹತ್ವ. ಅಂಜನಾದ್ರಿ ಬೆಟ್ಟ ಕರ್ನಾಟಕದ ಕೊಪ್ಪಳ ಜಿಲ್ಲೆ ಹಂಪಿಯ ಹತ್ತಿರ ಹನುಮನಹಳ್ಳಿ ಎಂಬ ಊರಿನ ಪಕ್ಕದಲ್ಲಿದೆ. ಈ ಬೆಟ್ಟವು ಪುರಾತನ ಕಾಲದಿಂದಲೂ ಹನುಮಂತ anjaneya ಸ್ವಾಮಿಯ ಜನ್ಮಭೂಮಿ ಎಂದು ಜನರು ನಂಬುತ್ತಾರೆ. ಪುರಾಣ ಮತ್ತು ರಾಮಾಯಣದಲ್ಲಿರುವ ಕಿಷ್ಕಿಂಧ ರಾಜ್ಯ ಎಂದು ಉಲ್ಲೇಖವಾಗುವ ಬೆಟ್ಟಭೂಮಿಗಳು ಇಲ್ಲಿ ಇದೆ ಎಂಬುದೇ ನಂಬಿಕೆ. ಪೌರಾಣಿಕ ಮತ್ತು ಇತಿಹಾಸಿಕ ಮಹತ್ವ. ಹನುಮಂತನ ತಾಯಿ ಅಂಜನಾ ಇಲ್ಲಿ ಶಕ್ತಿಯ ತಪಸ್ಸಿಗೆ ಭಕ್ತಿಯಿಂದ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡುತ್ತಿದ್ದಳು. ಹೀಗಾಗಿ ಹನುಮಂತನು ಈ ಬೆಟ್ಟದಲ್ಲಿ ಜನಿಸಿದರು ಎನ್ನಲಾಗುತ್ತದೆ. ಹೀಗೆ ಅಂಜನಾದ್ರಿ ಎಂಬ ಹೆಸರಾಗಿದ್ದು, ಹನುಮಂತನ ಹೆಸರು anjaneya ಎಂಬುದು ಅಂಜನಾ ತಾಯಿಯ ಹೆಸರಿನಿಂದ ಬಂದಿದೆ. ಬೆಟ್ಟದ ಮೇಲೆ ಪ್ರಾಚೀನ ಆಲಯವಿದೆ. ಹನುಮಂತನ ಕಾಯಕ್ಕೆ ಅರ್ಪಿತವಾದ ದೇವಸ್ಥಾನ. ಅಲ್ಲದೆ ರಾಮ, ಸೀತಾ, ಹನುಮಂತ ಪ್ರಮುಖ hanumanswami ಜಗತ್ತಿಗೆ ಪ್ರಸಿದ್ಧ ಶಕ್ತಿ, ಬಲ, ವೇಗದ ಅವತಾರ. ಅವರ ಶಕ್ತಿಗೆ ಮೂಲವಾದ ಹಲವು ಅದ್ಭುತ ಘಟನೆಗಳು ಪುರಾಣಗಳಲ್ಲಿ ಬಂದಿವೆ. ಅವುಗಳಲ್ಲಿ ಅತ್ಯಂತ ಪ್ರಸಿದ್ಧವಾದ ನಾಲ್ಕು. 1. ಸೂರ್ಯ ಹಣ್ಣು ಕಥೆ. ಬಾಲ ಹನುಮಂತನ ಮೊದಲ ಶಕ್ತಿ ಪ್ರದರ್ಶನ. ಒಂದು ದಿನ ಚಿಕ್ಕ ಹನುಮಂತನು ಆಕಾಶದಲ್ಲಿ ಹೊಳೆಯುತ್ತಿದ್ದ ಸೂರ್ಯನನ್ನು ಕೆಂಪು ಹಣ್ಣು ಎಂದು ಭಾವಿಸಿದನು. ಅವನಿಗೆ ಹಣ್ಣು ತಿನ್ನಬೇಕು ಎಂಬ ಆಸೆ. ಹೀಗಾಗಿ ಅವನು ಒಂದೇ ಜಿಗಿತದಲ್ಲಿ ಆಕಾಶಕ್ಕೆ ಹಾರಿದನು. ಅವನು ಸೂರ್ಯನ ಹತ್ತಿರಕ್ಕೆ ಬಂದಾಗ ಇಂದ್ರನು ಗಾಬರಿಯಾಗಿ ವಜ್ರಾಯುಧವನ್ನು ಹೊಡೆದನು. ಆ ಹೊಡೆತದಿಂದ ಹನುಮಂತನೇ ನೆಲಕ್ಕೆ ಬಿದ್ದನು. ಇದು ನೋಡಿದ ವಾಯುದೇವರು ಕೋಪದಿಂದ ಗಾಳಿಯನ್ನು ನಿಲ್ಲಿಸಿದರು. ಲೋಕವೇ ಉಸಿರುಗಟ್ಟಿತು. ಎಲ್ಲ ದೇವತೆಗಳು ಕ್ಷಮೆ ಕೇಳಿ ಹನುಮಂತನಿಗೆ ಅನೇಕ ವರಗಳನ್ನು ನೀಡಿದರು. 2. ಲಂಕಾದಹನ. ಅಗ್ನಿಯೂ ಕೂಡ ಸುಡುವುದಿಲ್ಲ. ಹನುಮಂತನು ಸೀತಾಮಾತೆಯನ್ನು ಹುಡುಕಲು ಲಂಕೆಗೆ ಹೋದಾಗ ರಾವಣನು ಬಾಲಕ್ಕೆ ಎಣ್ಣೆ ಹಾಕಿ ಬೆಂಕಿ ಹಚ್ಚಿಸಿದನು. ಆದರೆ ಈ ಬೆಂಕಿ ಹನುಮಂತನನ್ನು ಸುಡಲೇ ಇಲ್ಲ. ಬದಲಾಗಿ ಅವರ ಬಾಲವು ದೀರ್ಘವಾಗಿ ಹೊಳೆಯತೊಡಗಿತು. ಹನುಮಂತನು ಅರಮನೆ, ಕೋಟೆ, ಅರಣ್ಯ, ಲಂಕೆ ನಗರ ಎಲ್ಲವೂ ಬೆಂಕಿಗೆ ತಗುಲುತ್ತಾ ಹೋದವು. 3. ಸಮುದ್ರಲಾಂಘನ. 800 ಕಿಲೋಮೀಟರ್ ಜಿಗಿತ. ರಾಮನ ಸೇನೆ ಸೀತೆಯನ್ನು ಹುಡುಕಲು ಸಮುದ್ರ ತೀರದಲ್ಲಿ ನಿಂತಾಗ ಜಾಂಬವಂತನು ಹನುಮಂತನಿಗೆ ನೆನಪಿಸಿದನು, ನೀನು ದೇವತೆಗಳಿಂದ ಪಡೆದ ಶಕ್ತಿಯನ್ನು ಮರೆಯಬೇಡ. ಆ ಶಕ್ತಿಯಿಂದ ನೀನು 800 ಕಿಲೋಮೀಟರ್ ಜಿಗಿದು ಸಮುದ್ರವನ್ನು ದಾಟಬಹುದು. ಒಂದೇ ಜಿಗಿತದಲ್ಲಿ ಸಮುದ್ರದ ಪಾರಕ್ಕೆ ತಲುಪಿದನು. ಈ ಜಿಗಿತವೇ ಹನುಮಂತನ ಅತ್ಯಂತ ಪ್ರಸಿದ್ಧ ಪರಾಕ್ರಮ. 4. ಸಂಪೂರ್ಣ ಪರ್ವತವನ್ನೇ ತಂದು ಜೀವ ಉಳಿಸಿದ ಹನುಮಂತ. ಲಕ್ಷ್ಮಣನು ಶಕ್ತಿಪಾಷಾಣದಿಂದ ಮೂರ್ಛೆಯಾದಾಗ ಹನುಮಂತನು ಹಿಮಾಲಯಕ್ಕೆ ಹೋಗಿ ಔಷಧಿ ಸಸ್ಯಗಳನ್ನು ಹುಡುಕಿದನು. ಯಾವುದು ಸರಿಯಾದ ಸಸ್ಯ ಎಂಬುದು ಗೊತ್ತಾಗದೆ ಪರ್ವತವನ್ನೇ ಎತ್ತಿಕೊಂಡು ಬಂದುಬಿಟ್ಟನು. ಹೀಗೆ ಲಕ್ಷ್ಮಣನ ಜೀವ ಉಳಿಸಿದರು. ಕೃಷ್ಣಸ್ಯು ಪರಸ್ಪರ ಸಂಬಂಧವಿರುವ ಸ್ಥಳಗಳು ಇದರ ಇಡೀ ಪುರಾತನಗೊಳ್ಳುವಿಕೆಯನ್ನು ಹೆಚ್ಚು ಗಹನಗೊಳಿಸುತ್ತವೆ.
ಅಂಜನಾದ್ರಿ ದೇವಸ್ಥಾನ ಮತ್ತು ಪ್ರಯಾಣ. ಬೆಟ್ಟಕ್ಕೆ ಏರುವ ಸರಿಸುಮಾರು 575 ಮೆಟ್ಟಿಲುಗಳು. ಗರಿಷ್ಠ ಶಿಖರದ ಮೇಲೆ ಹನುಮನಹಳ್ಳಿ ಇದೆ. ದೇವಾಲಯದ ಪಕ್ಕದಲ್ಲೇ ರಾಮ, ಸೀತಾ ಮತ್ತು ತಾಯಿಯಾದ ಅಂಜನಾದೇವಿಯ ಪುಣ್ಯಾಲಯಗಳೂ ಇವೆ. ಮೇಲೆ ಏರುತ್ತಿರುವಾಗ ಹಂಪಿ ತುಂಗಭದ್ರಾ ನದಿಯ ದೃಶ್ಯ, ಕಲ್ಲು ಬಂಡೆಗಳ ನಡುವಿನ ಭೂರಚನೆ, ಹಸಿರು ಬೆಳೆಗಳು ಎಲ್ಲವೂ ಅದ್ಭುತ ಮನೋಹರದ ದೃಶ್ಯ ನೀಡುತ್ತದೆ. ಹಂಪಿ ಕಿಷ್ಕಿಂಧ ಪರಂಪರೆ ಮೂಲವಾಗಿ ಕರ್ನಾಟಕ ಸರ್ಕಾರ ಈಗ ಕೂಡ ಅಂಜನಾದ್ರಿ ಬೆಟ್ಟಕ್ಕೆ ಕ್ಷೇತ್ರ ಅಭಿವೃದ್ಧಿಯನ್ನು ಮಾಡುತ್ತಿದೆ. 2025ರ ರಾಜ್ಯ ಬಜೆಟ್ನಲ್ಲಿ ಅಂಜನಾದ್ರಿ ಬೆಟ್ಟವನ್ನು ಪ್ರವಾಸಿ ಮತ್ತು ಯಾತ್ರಾ ಕೇಂದ್ರವಾಗಿ ಅಭಿವೃದ್ಧಿಪಡಿಸಲು 200 ಕೋಟಿ ಎತ್ತಿಡಲಾಗಿದೆ. ಒಂದು ಮೊದಲ ಘಟ್ಟದಲ್ಲಿ ನಾಲ್ಕು ದಿಕ್ಕುಗಳಲ್ಲೂ ಪ್ರವಾಹರಹಿತ ಪಾದಯಾತ್ರೆ, ಪ್ರವಾಸಿಗರಿಗಾಗಿ ಸುಧಾರಿತ ವ್ಯವಸ್ಥೆಗಳು, ವೃದ್ಧರು, ಮಹಿಳೆಯರು ಸುಲಭವಾಗಿ ಬೆಟ್ಟವನ್ನು ಹತ್ತಿ ಬರುವಂತೆ ಮಾಡಲಾಗುತ್ತದೆ. 2025ರಲ್ಲಿ ಬೆಟ್ಟದ ಮೇಲ್ಭಾಗಕ್ಕೆ ರೋಪ್ವೇ ಸ್ಥಾಪನೆಗಾಗುವ ಯೋಜನೆ ಕೈಗೊಂಡಿದೆ. ಇದರಿಂದ 575 ಮೆಟ್ಟಿಲುಗಳನ್ನು ಹತ್ತುವವರನ್ನು ತಪ್ಪಿಸಬಹುದು. ಅಂಜನಾದ್ರಿ ಇದು ಕೇವಲ ಒಂದು ಪರ್ವತ ಭೂಮಿಯಲ್ಲ, ಅದು ಹಿಂದೂ ಪೌರಾಣಿಕ ಮಹತ್ವ, ಯಾನ ಮತ್ತು ಯಾತ್ರೆಯ ಸಂಕಲನವಾಗಿದೆ. ಹನುಮಂತನ ಜನ್ಮಭೂಮಿ ಎಂಬ ನಂಬಿಕೆಯಿಂದ ಇದು ಸಾವಿರಾರು ಭಕ್ತರಿಗೆ ಪ್ರಾರ್ಥನೆ ಮತ್ತು ಭಕ್ತಿಯ ತಾಣವಾಗಿದೆ. ಹಂಪಿಯ ಐತಿಹಾಸಿಕ ಪಶ್ಚಾತ್ ಪ್ರದೇಶದೊಂದಿಗೆ ನದಿಯ ಸೊಬಗು, ಪುರಾತಾತ್ವಿಕ ಪೌರಾಣಿಕ ಮಿಶ್ರಣ ಎಲ್ಲವೂ ಇಲ್ಲಿ ಒಂದಾಗಿದೆ. anjaneya ಶಕ್ತಿ ಅಪಾರ. ಜೈ ಶ್ರೀರಾಮ್, ಜೈ anjaneya. ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ Murthyrajchauhan YouTube channel subscribe ಮಾಡಿ.